Nanjanagudu ತಾಲೂಕಿನಲ್ಲಿ ಸುಮಾರು 50ಕ್ಕೂ ಹೆಚ್ಚು ನಿರಾಶ್ರಿತ ಹಂದಿ ಜೋಗಿ ಕುಟುಂಬಗಳಿಗೆ ಶಾಶ್ವತ ಸೂರು ಕಲ್ಪಿಸುವ ಸಲುವಾಗಿ ಎಸ್ಇಪಿ ಯೋಜನೆ ಅಡಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಾಲೂಕಿನ ಮುದ್ದಹಳ್ಳಿ ಗೇಟ್ ಬಳಿ ಸುಸಜ್ಜಿತ ಬಡಾವಣೆ ನಿರ್ಮಾಣ ಕಾಮಗಾರಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಭೂಮಿ ಪೂಜೆ ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಒಂದೋ ಅಥವಾ ಎರಡೋ ಹಂದಿ ಜೋಗಿ ಕುಟುಂಬಗಳು ವಾಸವಾಗಿರುತ್ತವೆ. ಈ ಸಮುದಾಯವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದು, ಅವರಿಗೆ ಶಿಕ್ಷಣ ಮತ್ತು ಮೂಲಸೌಕರ್ಯ ಕಲ್ಪಿಸಿ ಸಮಾಜವನ್ನ ಮುಖ್ಯವಾಹಿನಿಗೆ ತರಬೇಕೆಂಬ ದೃಢ ಸಂಕಲ್ಪದಿಂದ ನಂಜನಗೂಡು ನಗರದ ಸಮೀಪದಲ್ಲಿರುವ ಹಾಗೂ ಅತ್ಯಂತ ಬೆಲೆ ಬಾಳುವ ಜಾಗದಲ್ಲಿ ಬಡಾವಣೆ ನಿರ್ಮಿಸಿ ನಿವೇಶನ ಹಂಚಿಕೆ ಮಾಡಿ ಸರ್ಕಾರದ ಅನುದಾನದಲ್ಲಿ ಮನೆ ನಿರ್ಮಿಸಿಕೊಟ್ಟ ಶಾಶ್ವತ ಸೂರು ಕಲ್ಪಿಸಲಾಗುವುದು. ತಾವು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ಹಂದಿಜೋಗಿ ಸಮುದಾಯದ ರಾಜ್ಯಾಧ್ಯಕ್ಷ ವೆಂಕಟರಮಣ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಭಾಗದ ಶಾಸಕರು, ದಲಿತ ಸಂಘರ್ಷ ಸಮಿತಿ ಮುಖಂಡರು ಹಾಗೂ ಪತ್ರಕರ್ತರ ಸಹಕಾರದೊಂದಿಗೆ ಇಂದು ಅಲೆಮಾರಿ ಹಾಗೂ ನಿರಾಶ್ರಿತ ಹಂದಿಜೋಗಿ ಸಮುದಾಯಕ್ಕೆ ಒಂದು ಉತ್ತಮ ಬಡಾವಣೆಯಾಗುತ್ತಿರುವುದು ನಿಜಕ್ಕೂ ಸಂತಸ ತಂದಿದೆ ಎಂದು ಶಾಸಕರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದರು. ಈ ಸಂದರ್ಭ ವೇದಿಕೆ ಮೇಲಿನ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಸಮಾಜಕ್ಕೆ ಈ ಒಂದು ಜಾಗವನ್ನು ಮೀಸಲಿಟ್ಟು ಅವರಿಗೆ ಇಲ್ಲಿ ನೂತನವಾಗಿ ಒಂದು ಬಡಾವಣೆಯನ್ನು ಸುಮಾರು 1 ಕೋಟಿ ರೂಪಾಯಿಗಳಿಗೆ ಇಲ್ಲಿ ಬಡಾವಣೆ ನಿರ್ಮಾಣ ಆಗಲಿದೆ, ಸೈಟ್ ಹಂಚಿಕೆ ಆಗ್ತದೆ. ನಮ್ಮ ತಾಲೂಕಿನಲ್ಲಿ ವಿವಿಧ ಭಾಗಗಳಲ್ಲಿ ಎಲ್ಲೆಲ್ಲಿ ವಾಸವಿದ್ದಾರೆ ಈ ಸಮಾಜದ ಬಂಧುಗಳು, ಅವ್ರಿಗೆ ಇಲ್ಲಿ ಸೂರನ್ನ ಕಲ್ಪಿಸುವಂಥ ಕೆಲಸ ಇಲ್ಲಿ ಆಗ್ತದೆ. ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಈಗಷ್ಟೇ ಭೂಮಿ ಪೂಜೆ ಕೂಡ ಎಲ್ಲರೂ ಸೇರಿ ನೆರವೇರಿಸಿದ್ದೇವೆ. ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಇದು ಒಂದು ಹೋರಾಟದ ಇತಿಹಾಸ ಪರಿವರ್ತನೆ ಆಗ್ತಾ ಇದೆ. RV university ಆಗಿರ್ಬೋದು, ಈಗ ಮೊನ್ನೆ ದಿವಸ ಇಲ್ಲೊಂದು ಗೋಕುಲಂ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಇವೆಲ್ಲವೂ ಕೂಡ ಬಂದಿರೋದ್ರಿಂದ ಕಮರ್ಷಿಯಲಿ ತುಂಬ ಆಕ್ಟಿವ್ ಆಗಿರುವಂಥ ಒಂದು ಪ್ರದೇಶವಾಗಿ ಆಗ್ತದೆ. ಜಾಗಕ್ಕೂ ಕೂಡ ಒಳ್ಳೆ ಬೆಲೆ ನಿಮಗೆ ಬರ್ತದೆ. ಆದ್ದರಿಂದ ದಯಮಾಡಿ ತಾವು ಇದರ ಸದುಪಯೋಗವನ್ನು ಪಡ್ಕೊಬೇಕು ಎಲ್ಲ ಸಮಾಜದ ಬಂಧುಗಳು. ಅದೇ ರೀತಿ ಇವತ್ತಿನ ದಿವಸ ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ಎಲ್ಲರೂ ಕೂಡ ಶ್ರಮಪಟ್ಟು ನಮ್ಮ DSS ಸಂಘಟನೆ ಆಗಿರ್ಬೋದು, ಮಾಧ್ಯಮ ಸ್ನೇಹಿತರಾಗಿರ್ಬೋದು, ಸಮಾಜದ ಮುಖಂಡರು, ಅಧ್ಯಕ್ಷರು ವೆಂಕಟರಾಮನ್ರಾಗಿರ್ಬೋದು, ಎಲ್ಲರೂ ಕೂಡ ಕ್ರೋಢೀಕರಿಸಿ ಒಂದು ಒಳ್ಳೆ ಎಫರ್ಟ್ ಹಾಕಿ ಈ ಒಂದು ಒಂದು ಫಲ ಸಿಕ್ಕಿರೋದು ಇವತ್ತು. ಆದ್ದರಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲರ ಒಂದು ಶ್ರಮದಿಂದ ಇವತ್ತು ಈ ಒಂದು ಕಾರ್ಯ ನೆರವೇರಿದೆ. ಅದರಿಂದ ತಮ್ಮೆಲ್ಲರೂ ಕೂಡ ವಂದನೆಗಳನ್ನು ಸಲ್ಲಿಸಿ, ಇನ್ನು ನಮ್ಮ ಎಲ್ಲ ಹಿರಿಯರು ಕೂಡ ಇದ್ದಾರೆ, ಅವರು ಕೂಡ ಮಾರ್ಗದರ್ಶನ, ಎಲ್ಲರದ್ದು ಕೂಡ ಮಾರ್ಗದರ್ಶನ ತಗೊಂಡು ಈ ಒಂದು ಜಾಗವನ್ನು ಆಯ್ಕೆ ಮಾಡಿ ಮುಂಬರುವ ದಿನಗಳಲ್ಲಿ ಒಂದು ಒಳ್ಳೆ ಲೇಔಟ್ ನಿರ್ಮಾಣ ಆಗಿ ಇಲ್ಲಿ ಹಂಚಿಕೆನ ಪ್ರಾರಂಭವನ್ನು ನಾವು ಮಾಡ್ತೇವೆ. ಅದರಿಂದ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಮ್ಮ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಟೆಸ್ಟ್ ಮಾಡಿ ಮಾಡಿ ಹೇಳ್ತಾ ಇದ್ದೀನಿ, ಕಮರ್ಷಿಯಲ್ ವ್ಯಾಲ್ಯೂ ಇದೆ ಅಂತ ನೀವು ಮಾಡ್ಕೊಳಕ್ ಹೋಗ್ಬೇಡಿ, ಭದ್ರವಾಗಿ ಇಟ್ಕೊಳ್ಳಿ.
ಇಲ್ಲ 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 ಬಿಡಿ ಸರ್, ಇಲ್ಲ.
ಯಾವತ್ತೋ ಮುಂದೊಂದು ದಿವಸ ನಿಮಗೆ ಉಪಯೋಗಕ್ಕೆ ಬರ್ತದೆ.
ಹೌದು ಸರ್, ಸತ್ಯ.
ಭದ್ರವಾಗಿ ಇಟ್ಕೋಬೇಕು. ಭದ್ರವಾಗಿ ಇಟ್ಕೊಂಡ್ರೆ ನಿಮಗೆ ಅನುಕೂಲ ಆಗ್ತದೆ.
ನಮ್ಮ ಮಕ್ಕಳ ತಲೆ ತಲಾಂತರಗೂ ನಿಮ್ಮ ಹೆಸರಾಗ ಉಳ್ಕತ್ತದೆ ಸರ್ ಅದು.
ಅದರಿಂದ ದಯಮಾಡಿ ಬೇರೆ ರೀತಿ ಆಗ್ಬಾರ್ದು.
ಹೌದು ಹೌದು ಸರ್, ಗಟ್ಟಿ ಸರ್ ಅದು. ಹೌದು.
ಅದನ್ನ ನೀವು ಹೇಳೋದು.
ಈಗ ಮಾರಕ್ಕೆ ಅವ್ರಿಗೆ ಬೇರೆ.
ಕೂತ್ಕೊಂಡು ನಾವೇನಾಗಲ್ಲ, ಈ ಜಾಗನ ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಬೇರೆ ಕಡೆ ಕೊಡ್ತೀವಿ ಅಂತ ಮೂರ್ ಕಡೆ ಜಾಗ ತೋರಿಸ್ತಾರೆ. ಜಾಗ ನೋಡ್ಕೊಂಡು ಅದು ಆಗ್ದೇನೆ ಕೊನೆಗೆ ಈ ಜಾಗ ನೋಡಿದಾಗ ಈ ಜಾಗ ತಹಸೀಲ್ದಾರ್ ಎಲ್ಲ ಫೈಂಡ್ ಔಟ್ ಮಾಡಿ ಫೈನಲ್ ಮಾಡ್ತಾರೆ. ಫೈನಲ್ ಮಾಡಾದ್ಮೇಲೆ ಶಾಸಕರ ಗಮನಕ್ಕೆ ಬಂದಾಗ ಅವರು ಯಾವುದೇ ಕಾರಣಕ್ಕೂ ಮರು ಮಾತಾಡ್ದೇನೆ ಈ ಜಾಗನ ಸ್ಯಾಂಕ್ಷನ್ ಮಾಡಿಸಿ. ನಾನು ಫೋನ್ ಮಾಡಿದಾಗ್ಲೆಲ್ಲ ಸರ್ ಅವರು ಈ ಶಾಸಕರು ಅಂತ ಒಂದು ಇದು ಗತ್ತು ಗೌರವ ಏನೂ ಇಲ್ಲ. ನಾನು ಫೋನ್ ಮಾಡಿದಾಗಲೆಲ್ಲ ಫೋನ್ ತೆಗೆದು ನನಗೆ ಫೋನ್ ಮಾಡಿ ವಾಪಸ್ ಮಾಡಿ ಅಧಿಕಾರಿ ಫೋನ್ ಮಾಡಿ ಎಲ್ಲರೂ ನನಗೆ ಈ ಮಟ್ಟಕ್ಕೆ ತಮ್ಮನ್ನೆಲ್ಲ ಕರೆದು ಕೂರ್ಸೋ ವ್ಯವಸ್ಥೆ ತಂದುಕೊಟ್ಟಿದ್ದು ಆ ಪುಣ್ಯಾತ್ಮರು. ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರಿಗೂ ಕೂಡ ಅವ್ರಿಗೂ ಕೂಡ ನಾನು ಅಭಿನಂದನೆ.